ಪಾಠ 15 ಸಹಬಾಳ್ವೆ ಗದ್ಯ ಭಾಗದ ಹೊಸ ಪದಗಳು: ಕಾಡು, ದೊಡ್ಡ, ಸಮಯ, ಅಜ್ಜಿ, ಬುತ್ತಿ, ಅಳಿಲು, ಪಕ್ಷಿ, ಆಹಾರ, ಸೇವಕ, ಹತ್ತಾರು. ನೆಕ್ಸ್ಟ್ ಮೇನ್ ಪದಗಳ ಅರ್ಥ. ಸಹಬಾಳ್ವೆ ಅಂದರೆ ಸಹಜೀವನ ಅಥವಾ ಕೂಡಿ ಬಾಳುವಂತಹದ್ದು. ಆಜ್ಞೆ ಅಂದರೆ ಅಪ್ಪಣೆ, ಆದೇಶ. ಕಾಪಾಡು ಅಂದರೆ ರಕ್ಷಿಸು. ದಾನ ಅಂದರೆ ಉಚಿತವಾಗಿ ನೀಡುವುದು. ಆಸರೆ ಅಂದರೆ ಆಶ್ರಯ. ಬುತ್ತಿ ಅಂದರೆ ಆಹಾರದ ಗಂಟು. ಕಂಗಾಲು ಅಂದರೆ ಗೊಂದಲ ಅಥವಾ ತಬ್ಬಿಬ್ಬು. ಮಮತೆ ಅಂದರೆ ಪ್ರೀತಿ, ವಿಶ್ವಾಸ. ಹಿತ ಅಂದರೆ ಒಳ್ಳೆಯದು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಬಂದವು. ಪ್ರಶ್ನೆ 2, ಅಜ್ಜಿಯು ಕೋತಿಗಳಿಗೆ ಏನನ್ನ ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣುಗಳನ್ನು ನೀಡಿದಳು. ಮೂರನೇ ಪ್ರಶ್ನೆ, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು. ನಾಲ್ಕನೇ ಪ್ರಶ್ನೆ, ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ಉತ್ತರ, ರಾಜನ ಸೇವಕರು ಪ್ರಾಣಿ ಪಕ್ಷಿಗಳ ವಿಚಿತ್ರ ವರ್ತನೆಯನ್ನು ಕಂಡು ಭಯಪಟ್ಟರು. ಐದನೇ ಪ್ರಶ್ನೆ, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ, ರಾಜನು ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ ಎಂದನು. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರ ಬರೀರಿ. ಒಂದನೇ ಪ್ರಶ್ನೆ, ರಾಜನ ಸೇವಕನು ಅಜ್ಜಿಯನ್ನ ಏನೆಂದು ಗೇಲಿ ಮಾಡಿದನು? ಉತ್ತರ, ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಎರಡನೇ ಪ್ರಶ್ನೆ, ಅಜ್ಜಿಗೆ ತುಂಬ ಕೋಪ ಬರಲು ಕಾರಣವೇನು? ಉತ್ತರ, ಏ ಮುದುಕಿ, ತಿನಿಸಿದ್ದು ಸಾಕು, ನಾವು ಮರವನ್ನು ಕಡಿಯಲು ನಮ್ಮ ರಾಜನ ಆಜ್ಞೆ ಆಗಿದೆ, ದೂರ ಹೋಗು ಎಂದಾಗ ಅಜ್ಜಿಗೆ ತುಂಬ ಕೋಪ ಬಂತು. ನೆಕ್ಸ್ಟು ಮೂರನೇ ಪ್ರಶ್ನೆ, ರಾಜ ತನ್ನ ಕರ್ತವ್ಯ ಏನು ಎಂದು ಹೇಳಿದನು? ಉತ್ತರ, ಎಲ್ಲರ ಹಿತವನ್ನು ಕಾಪಾಡುವುದು ನನ್ನ ಕರ್ತವ್ಯ ಎಂದು ರಾಜ ಹೇಳಿದನು. ಸರಳತೆ ಸವಿಕನ್ನಡ 2ನೇ ತರಗತಿಯ ಪಾಠ 13. ಮೊದಲಿಗೆ ಹೊಸ ಪದಗಳು. ಸರಳತೆ, ಮಹಾತ್ಮ ಗಾಂಧೀಜಿ, ಸಭಾಂಗಣ, ಅಲಂಕಾರ, ವ್ಯವಸ್ಥೆ, ಗಣ್ಯ, ಗೌರವ, ವಾಹನ, ಉಡುಗೆ, ಸನ್ಮಾನ. ಪದಗಳ ಅರ್ಥ. ಸಭಾಂಗಣ ಅಂದರೆ ಸಮಾರಂಭಗಳು ನಡೆಯುವ ಸ್ಥಳ, ಸಮಾರಂಭ ಕಾರ್ಯಕ್ರಮ. ಆಮಂತ್ರಿಸು ಅಂದರೆ ಕರೆಯುವುದು, ಕಾವಲು ಅಂದರೆ ರಕ್ಷಣೆ, ಉಡುಗೆ ಅಂದರೆ ಧರಿಸುವಂತಹ ಬಟ್ಟೆ, ಮೂರ್ಖ ಅಂದರೆ ದಡ್ಡ, ಬದಿ ಪಕ್ಕ, ವಿನಯ ಸೌಜನ್ಯ, ತುರಾಯಿ ಸನ್ಮಾನ ಮಾಡುವಾಗ ಕೊಡುವಂತಹ ಒಂದು ಶಾಲು ಇರ್ಬೋದು. ಹೆಮ್ಮೆ ಅಂದರೆ ಗೌರವ ಪಡುವಂತಹದ್ದು, ಪ್ರೋತ್ಸಾಹ ಅಂದರೆ ಹುರಿದುಂಬಿಸು ಅಂತ ಅರ್ಥ. ಇನ್ನು ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅದು ಯಾರನ್ನು ಗೌರವಿಸುವ ಸಮಾರಂಭ ಆಗಿತ್ತು? ಆಯ್ತಾ ಮಕ್ಕಳೇ, ಉತ್ತರ ಬಂದು ಅದು ಗಣ್ಯ ವ್ಯಕ್ತಿಯೊಬ್ಬರನ್ನ ಗೌರವಿಸುವ ಸಮಾರಂಭವಾಗಿತ್ತು. ಎರಡನೇ ಪ್ರಶ್ನೆ ನೋಡಿ, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಉತ್ತರ, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ವಾಹನಗಳಲ್ಲಿ ಠಾಕು ಠೀಕಾಗಿ ಬರುತ್ತಿದ್ದರು. ನೆಕ್ಸ್ಟು ಮೂರನೇ ಪ್ರಶ್ನೆ, ಸಮಾರಂಭದಲ್ಲಿ ಯಾರನ್ನ ಸನ್ಮಾನಿಸಲಾಯಿತು? ಉತ್ತರ, ಸಮಾರಂಭದಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರರನ್ನ ಸನ್ಮಾನಿಸಲಾಯಿತು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಉತ್ತರ, ಈಶ್ವರಚಂದ್ರರು ಕಾವಲು ಸಿಬ್ಬಂದಿಯನ್ನು ಸಮಾಧಾನ. ಕಾವೇರಿ ಪಾಠದ ಹೊಸ ಪದಗಳು. ಒಂದನೇದು ಕಾವೇರಿ, ಎರಡು ಕನ್ನಡ ನಾಡು, ಮೂರು ಜೀವನದಿ, ನಾಲ್ಕು ಕೊಡಗು, ಭಾಗಮಂಡಲ, ತ್ರಿವೇಣಿ ಸಂಗಮ, ಬೆಟ್ಟಸಾಲು, ಶಿವನ ಸಮುದ್ರ, ಅಣೆಕಟ್ಟು, ಜೀವನದಿ. ಪದಗಳ ಅರ್ಥ, ಜೀವನದಿ ಅಂದರೆ ಎಂದೂ ಬತ್ತದ ನದಿ, ರಮಣೀಯ ಅಂದರೆ ಚೆಲುವಾದ ಅಥವಾ ಸುಂದರವಾದ, ಪ್ರೇಕ್ಷಣೀಯ ನೋಡಲು ಅರ್ಹವಾದ, ಶುದ್ಧೀಕರಿಸು ಅಂದರೆ ಶುಚಿಗೊಳಿಸು, ಜಲಪಾತ ನೀರು ಧುಮುಕುವ ಸ್ಥಳ, ನಿಯಂತ್ರಿಸು ಹಿಡಿತ ಅಥವಾ ಹತೋಟಿ. ಏಳು ಅಣೆಕಟ್ಟು. ಅಣೆಕಟ್ಟು ಅಂದರೆ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಿದಂತಹ ಕಟ್ಟೆಯನ್ನು ನಾವು ಅಣೆಕಟ್ಟು ಅಂತ ಕರಿತೀವಿ. ಎಂಟನೇದು ಉಪಕಾರ ಅಂದರೆ ಸಹಾಯ ಅಥವಾ ನೆರವು. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕನ್ನಡ ನಾಡಿನ ಜೀವನದಿ ಯಾವುದು? ಉತ್ತರ, ಕನ್ನಡ ನಾಡಿನ ಜೀವನದಿ ಕಾವೇರಿ. ನೆಕ್ಸ್ಟ್ ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಉತ್ತರ, ಕಾವೇರಿ ನದಿ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಮೂರನೇ ಪ್ರಶ್ನೆ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜಸಾಗರ. ಕೃಷ್ಣ ಈಗೂ ಬರೀಬೋದು, ಕೃಷ್ಣರಾಜಸಾಗರ ಕಾವೇರಿ ನದಿಯ ದೊಡ್ಡ ಅಣೆಕಟ್ಟು. ನೆಕ್ಸ್ಟ್ ಪ್ರಶ್ನೆ 4, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಉತ್ತರ, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನಸಮುದ್ರ. ಐದನೇ ಪ್ರಶ್ನೆ, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿಗೆ ಸೇರುತ್ತದೆ? ಉತ್ತರ, ಕಾವೇರಿ ನದಿ ಹರಿದು ಕೊನೆಗೆ ಬಂಗಾಳಕೊಲ್ಲಿಗೆ ಸೇರುತ್ತದೆ. ನೆಕ್ಸ್ಟ್ ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕಾವೇರಿ ನದಿ ರೈತರಿಗೆ ಅನುಕೂಲವಾಗಿದೆ. ಉತ್ತರ, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಉತ್ತರ, ಕಾವೇರಿ ನದಿ ರೈತರಿಗೆ ಬೇಸಾಯ ಮಾಡಲು, ಪಶುಪಾಲನೆಗೆ, ಮೀನು ಸಾಕಾಣಿಕೆಗೆ ಅನುಕೂಲವಾಗಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, KRS ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, KRSನಲ್ಲಿರುವ ಬೃಂದಾವನ, ಸಂಗೀತ ಕಾರಂಜಿ, ದೀಪಾಲಂಕಾರವನ್ನು ನೋಡಲು ದೂರದ ಊರುಗಳಿಂದ ಜನರು ಬರುತ್ತಾರೆ.
ಮೂರನೇ ಪ್ರಶ್ನೆ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವ್ಯಾವು? ಉತ್ತರ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಚುಂಚನಕಟ್ಟೆ, ಗಗನಚುಕ್ಕಿ ಮತ್ತು ಹೊಗೇನಕಲ್.